ಒಂದು ಸ್ವಲ್ಪ ವರ್ಷಗಳ ಹಿಂದೆ ಹೋದರೆ ಎಲ್ಲಾದರೂ ಹೋಗ್ತಿದ್ದೀವಿ, ಯಾವುದಾದ್ರೂ ಒಂದು ಪ್ಲೇಸಿಗೆ ಹೋಗ್ತಿದ್ದೀವಿ, ಯಾವುದಾದ್ರೂ ಒಂದು ಲೊಕೇಶನಿಗೆ ಹೋಗ್ತಿದ್ದೀವಿ ಅಂತಂದಾಗ ಅಕ್ಕಪಕ್ಕ ಯಾರಿರ್ತಾರೆ, ಸರಿ ಈ ರಸ್ತೆಯಲ್ಲಿ ಹೋದರೆ ಆ ಜಾಗನ ತಲುಪಬಹುದಾ, ಎಲ್ಲಾದರೂ ರೈಟ್ ತೊಗೋಬೇಕಾ, ಲೆಫ್ಟ್ ತೊಗೋಬೇಕಾ, ಇದರಲ್ಲೇ ನೇರವಾಗಿ ಹೋಗ್ಬೇಕಾ ಅಂತ ಕೇಳ್ತಿದ್ರು. ಹಾಗೆ ಸ್ವಲ್ಪ ಜನ ಈ ಆಟೋದವ್ರನ್ನ ಕೇಳಿದ್ರೆ ಪಕ್ಕ ಅಡ್ರೆಸ್ ಹೇಳ್ತಾರೆ, ಈ ಕ್ಯಾಬ್ ಡ್ರೈವರ್ಸ್ನ ಕೇಳಿದ್ರೆ ಅವ್ರು ಪಕ್ಕ ಅಡ್ರೆಸ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅವರು ಇವ್ರ ಹತ್ರ ಕೇಳ್ಕೊಂಡು ಆ ಒಂದು ಜಾಗನ ತಲುಪ್ತಿದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಗೂಗಲ್ ಮ್ಯಾಪ್ನ ಬಿಟ್ಟು ಬೇರೆ ಯಾರನ್ನು ಕೂಡ ನಂಬೋದಿಲ್ಲ. ಗೂಗಲ್ ಮ್ಯಾಪ್ ನಮಗೆ ಎಲ್ಲಿ ತೋರಿಸುತ್ತೋ, ಯಾವ ರಸ್ತೆ ತೋರಿಸುತ್ತೋ ಅದೇ ರಸ್ತೆಯಲ್ಲಿ ಹೋಗ್ತೀವಿ. ಅದು ಸರಿಯಾಗಿರಬಹುದು, ತಪ್ಪಾಗಿರಬಹುದು, ಏನಾದರೂ ಆಗಿರಲಿ, ಅದೇ ರಸ್ತೆಯಲ್ಲಿ ನಾವು ಹೋಗೋದು. ಆದರೆ ಏನಾಗಿದೆ ಅಂತಂದರೆ, ಇದೇ ರೀತಿ ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಹೋದವರು ಮೂರು ಜನ ಅವ್ರ ಜೀವನೇ ಕಳ್ಕೊಂಡಿದ್ದಾರೆ. ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಗಾಡೀಲಿ ಹೋಗಿದ್ದಾರೆ, ಕಾರಲ್ಲಿ. ಉತ್ತರ ಪ್ರದೇಶದ ಬರೇಲಿಯಲ್ಲಿ ಈ ಘಟನೆ ನಡೆದಿರೋದು. ಕಾರಿನ ಚಾಲಕ ಗೂಗಲ್ ಮ್ಯಾಪ್ನ ಹಾಕೊಂಡು ಕಾರ್ನ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಅವ್ರ ಜೊತೆಗೆ, ಕಾರ್ ಡ್ರೈವರ್ ಜೊತೆಗೆ ಅವ್ರ ಫ್ರೆಂಡ್ಸ್ ಕೂಡ ಇರ್ತಾರೆ. ಗೂಗಲ್ ಏನು ತೋರಿಸ್ತಾ ಇರುತ್ತೋ ಅದೇ ರಸ್ತೆಯಲ್ಲಿ ಹೋಗಿದ್ದಾರೆ. ಆದರೆ ಒಂದು ರೋಡ್ ಏನಾಗ್ಬಿಟ್ಟಿದೆ, ಅದು ಆಗ್ತಾನೆ ನಿರ್ಮಾಣ ಆಗ್ತಾ ಇರುತ್ತೆ. ಒಂದು ರಸ್ತೆ ಅಂದರೆ ಒಂದು ಸೇತುವೆ ಕಾಮಗಾರಿ ನಡೀತಾ ಇರುತ್ತೆ, ಆಗ ತಾನೇ ಅದು ನಿರ್ಮಾಣ ಆಗ್ತಾ ಇರುತ್ತೆ. ನಿರ್ಮಾಣ ಆಗ್ತಾ ಇರುತ್ತೆ, ಅರ್ಧ ಅಷ್ಟೇ ನಿರ್ಮಾಣ ಆಗಿರುತ್ತೆ, ಮುಂದಕ್ಕೆ ಏನೂ ಇರೋದಿಲ್ಲ. ನೀವು ಕೆಲವೊಂದೆಲ್ಲ ಕಾರ್ಟೂನ್ ಎಲ್ಲ ನೋಡಿರ್ತೀರ, ರಸ್ತೆ ಫುಲ್ ಹೋಗ್ತಿದ್ದಂಗೆ ಡೆಡ್ ಎಂಡ್ ಆಗುತ್ತೆ, ಮತ್ತೆ ಬಿದ್ದರೆ ಪಾತಾಳನೆ. ಅದೇ ರೀತಿ ಇಲ್ಲಿ ನಡೆದಿರುವಂತಹ ಘಟನೆ. ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಹೋಗ್ತಾ ಇರ್ತಾರೆ. ಆ ಉತ್ತರ ಪ್ರದೇಶದ ಬರೇಲಿಯಲ್ಲಿ ಈ ಘಟನೆ ನಡೆದಿರೋದು. ಗೂಗಲ್ ಮ್ಯಾಪ್ನ ಹಾಕೊಂಡಿರ್ತಾರೆ, ರಸ್ತೆಯಲ್ಲಿ ಹೋಗ್ತಾ ಇರ್ತಾರೆ, ಅದು ಆ ರಸ್ತೆನೇ ತೋರಿಸುತ್ತೆ. ಹೋಗಿದ ತಕ್ಷಣ ಡೆಡ್ ಎಂಡು ಗೊತ್ತಾಗಿಲ್ಲ ಇವರಿಗೆ. ಆ ಡೆಡ್ ಎಂಡಿಂದ ಪಾತಾಳಕ್ಕೆ ಬಿದ್ದಿದೆ, ಮೂರು ಜನರು ಕೂಡ ಪ್ರಾಣ ಹೋಗಿದೆ. ನಂಬಬೇಕು, ಯಾವುದೇ ಒಂದು ವಸ್ತು ಆಗಲಿ ಅಥವಾ ಒಂದು ಗೂಗಲ್ ಮ್ಯಾಪ್ ಆಗಲಿ ಏನೇ ಆಗಲಿ ನಂಬಬೇಕು. ತೀರಾ ನಂಬೋದು ಬೇಡ. ಅಟ್ಲೀಸ್ಟ್ ಅಕ್ಕಪಕ್ಕದಲ್ಲಿ ಅವ್ರು ಹೋಗುವಾಗ ಯಾ ಯಾರ ಹತ್ರನಾದರೂ ಈ ರೋಡ್ ಅಲ್ಲಿಗೆ ಹೋಗುತ್ತಾ ಅಂತ ಕೇಳ್ಬಿಟ್ಟಿದ್ರು ಅವ್ರು ಮೂರು ಜನ ಇವತ್ತು ಬದುಕಿರ್ತಿದ್ರು. ಗೂಗಲ್ ಮ್ಯಾಪ್ನ ಅಷ್ಟು ನಂಬೋ ನೆಸೆಸಿಟಿ ಇಲ್ಲ. ಹಾಗೆ ಸ್ವಲ್ಪ ದಿನಗಳ ಹಿಂದೆನೂ ಕೂಡ ಇಂಥದ್ದೇ ಒಂದು ಘಟನೆ ನಡೆಯುತ್ತೆ. ಕಾರಲ್ಲಿ ಅವರು ಅವ್ರ ಫ್ರೆಂಡ್ಸ್ ಎಲ್ಲ ಹೋಗುವಾಗ ಗೂಗಲ್ ಮ್ಯಾಪ್ ಏನು ತೋರಿಸ್ತಿರುತ್ತೋ ಅಲ್ಲೇ ಹೋಗ್ತಾ ಇರ್ತಾರೆ. ಹೋಗುವಾಗ ಏನಾಗ್ಬಿಡುತ್ತೆ ಅಂತಂದ್ರೆ ಅಲ್ಲೊಂದು ಚಿಕ್ಕದಾಗಿರುವಂತಹ ಹಳ್ಳ ತೋರಿಸುತ್ತೆ. ಗೂಗಲ್ ಮ್ಯಾಪ್ ಇಲ್ಲೇ ತೋರಿಸ್ತಿದೆಯಲ್ಲ, ಇದು ಕರೆಕ್ಟ್ ರಸ್ತೆ ಅಂತ ಹೇಳ್ಬಿಟ್ಟು ಅವ್ರು ಹೋಗುವಾಗ ಅದೇ ಒಂದು ಕೆರೆ ಒಳಗಡೆ ಅವರು ಮುಳುಗಿ ಎಲ್ಲರೂ ಪ್ರಾಣವನ್ನ ಬಿಡ್ತಾರೆ. ಇನ್ನೊಂದು ಅದೇ ತರ ಒಂದು ಘಟನೆ, ಹೋಗ್ತಾ ಇರುವಾಗ ಅಲ್ಲೊಂದು ಕಟ್ಟೆ ಇರುತ್ತೆ, ಕಟ್ಟೆನ ಹೊಡೆದೇ ಹೋಗ್ಬೇಕು ಅನ್ನೋದಿರುತ್ತೆ ಆ ಗೂಗಲ್ ಮ್ಯಾಪಲ್ಲಿ. ಅದನ್ನ ಹೊಡುತ್ತಿದ್ದಂಗೆ ಪಾತಾಳಕ್ಕೆ ಬಿದ್ದು ಸತ್ತೋಗ್ತಾರೆ. ಈ ರೀತಿಯಾದಂತಹ ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಗೂಗಲ್ ಮ್ಯಾಪಿಂದ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಬಟ್ಟೆ ಈ ರೀತಿಯಾದಂತಹ ಪ್ರಾಣಗಳು ಹೋಗ್ತಿರುವಂಥದ್ದು ನಡೀತಾನೆ ಇದೆ. ಆದರೆ ಅಲ್ಲಿ ನಡೆದಿರೋದ್ರಿಂದ ಈ ರೀತಿ ಮೂರು ಜನನು ಆ ಡೆಡ್ ಎಂಡಿಂದ ಕೆಳಗಡೆ ಬಿದ್ದು ಸತ್ತೋಗಿರೋದ್ರಿಂದ ಆ ದೋಣಿಗಳ ಸಹಾಯಗಳಿಂದ ಅವರು ಮೂರು ಜನದ್ದು ಬಾಡಿಗಳನ್ನ ತಗೊಂಡ್ ಬಂದಿದ್ದಾರೆ. ಅದರಲ್ಲಿ ಹೆಸರುಗಳು ಬಂದು ಕೌಶಲ್ ಕುಮಾರ್ ಅಂತ ಹೇಳ್ಬಿಟ್ಟು, ಫರೂಖಾಬಾದ್ನ ವಿವೇಕ್ ಕುಮಾರ್, ಹಾಗೆ ಅಮಿತ್ ಕುಮಾರ್ ಅಂತ ಹೇಳ್ಬಿಟ್ಟು ಇವ್ರು ಮೂರು ಜನನ ಗುರುತಿಸಿದ್ದಾರೆ. ಇವ್ರು ಮೂರು ಜನನು ಸೆಕ್ಯೂರಿಟಿ ಗಾರ್ಡ್ಗಳಾಗಿ ಕೆಲಸ ಮಾಡ್ತಿದ್ರು. ಇವರು ಮೂರು ಜನ ಸೇರ್ಕೊಂಡು ಯಾವುದೋ ಒಂದು ಮದ್ವೆಗೆ ಹೊರಟಿದ್ರು. ಮದ್ವೆಗೆ ಹೋಗುವಾಗ ಈ ರೀತಿಯಾದಂಥ ಒಂದು ಘಟನೆ ನಡೆದೋಗಿದೆ. ಆದ್ರೆ ಇದು ಈ ಆ ಫ್ಲೈಓವರ್ ಏನಿದೆ, ಆ ಒಂದು ರಸ್ತೆ ಏನಿದೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆ ಪ್ರವಾಹ ಸಂದರ್ಭದಲ್ಲಿ ಒಂದು ಅರ್ಧ ಭಾಗ ಕೊಚ್ಕೊಂಡು ಹೋಗಿತ್ತು. ಹಾಗಾಗಿ ಹೊಸ ಸೇತುವೆ ಕಾಮಗಾರಿ ನಡೀತಾ ಇತ್ತು. ಆದ್ರೆ ಒಂದ್ ಇನ್ನಷ್ಟು ಕಾಮಗಾರಿ ನಡೆದಿರ್ಲಿಲ್ಲ, ಅರ್ಧಂಬರ್ಧ ಕಾಮಗಾರಿ ಆಗಿತ್ತು. ಇವರು ನೋಡ್ದಲೇನೆ ಮುಂದೆ ಹೋಗಿದ್ದಾರೆ. ಸೊ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದು ಮೂರು ಜನರ ಪ್ರಾಣ ಹೋಗಿದೆ. ಸೊ ಎಲ್ಲರೂ ಹುಷಾರಾಗಿರಿ. ಆದಷ್ಟು ಗೂಗಲ್ ಮ್ಯಾಪ್ ಆಗಿ ಬೇರೆ ಏನೇ ಆಗಿರ್ಬೋದು ಬ್ಲೈಂಡಾಗಿ ನಂಬೋ ನೆಸ ಅವಶ್ಯಕತೆ ಇಲ್ಲ. ಅದನ್ನು ಅವರು ಮೂರು ಜನ ಹೋಗುವಾಗ ಗೂಗಲ್ ಮ್ಯಾಪ್ನ ಹೊರತುಪಡಿಸಿ ಅಲ್ಲಿ ಯಾರನ್ನಾರು ಅಕ್ಕಪಕ್ಕದಲ್ಲಿರೋರ್ನ ಕೇಳ್ಬಿಟ್ಟಿದ್ದಿದ್ರು ಅವ್ರು ಮೂರು ಜನದ ಪ್ರಾಣ ಇವತ್ತು ಇರ್ತಾ ಇತ್ತು ಅಂತ ಅನ್ಕೊಳ್ತೀನಿ. ನಿಮಗೇನು ಅನ್ನಿಸ್ತು ಈ ಗೂಗಲ್ ಮ್ಯಾಪ್ನ ನೋಡ್ಕೊಂಡು ಹೋಗೋದ್ರ ಬಗ್ಗೆ? ನಿಮಗೆ ಯಾವತ್ತಾದ್ರೂ ಈ ಅನುಭವಗಳು ಆಗಿದೆಯಾ? ಗೂಗಲ್ ಮ್ಯಾಪ್ನ ನೋಡ್ಕೊಂಡು ಹೋಗಿ ಎಲ್ಲಿಗೋ ಹೋಗ್ಬೇಕಾದವ್ರು ಎಲ್ಲಿಗಾದ್ರೂ ಹೋಗಿದ್ದೀರಾ? ನಿಮ್ಮ ಅನುಭವವನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಬಹುದು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.